ಮಾಡಪ್ಪ.
ಮೊಣಕಾಲ್ ಮೇಲೆ ಕುತ್ಕೊಳ್ಳಿ.
ಏ ಎಂಟು ಎಲ್ಲಾಯ್ತು ಸರ್? ಅಲ್ಲಿಂದ ಬೇಕು ಬೇಕು ಅಂತ ತಗೊಳ್ಳಿ. ಬೇಕು ಬೇಕು ಇಂದ ಅಲ್ಲಿಂದ ಅಲ್ಲಿಂದ ಕಂಟಿನ್ಯೂ ಮಾಡಿ. ಸೈಲೆನ್ಸ್.
ಎಷ್ಟು ಜನ ಮಕ್ಳಿಗೆ ಈ ತರ ನೋಡೋ ಅದೃಷ್ಟ ಸಿಗುತ್ತೋ? ಅದೇ ಅಪ್ಪ ಹಿಂಗೆ ಬೊಕ್ಕೆ ಕೊಟ್ಟು ಅದಾದ್ಮೇಲೆ ಏ ಲೇ ಅಂದ್ರು ಅಷ್ಟೇ, ಏನಲೇ ಅಂದ್ರು ಅಷ್ಟೇ. ಅಲ್ಲಮ್ಮ, ಎಷ್ಟೋ ಜನ ಈ ಷಷ್ಠಿ ಪೂರ್ತಿಗೆ ಅಪ್ಪ ಅಮ್ಮಂಗೆ ತಾಳಿ ಕಟ್ಟೋದನ್ನ ನೋಡೋದಕ್ಕೆ ಚಾನ್ಸ್ ಸಿಕ್ಕಿರುತ್ತೆ. ಆದ್ರೆ ಲವರ್ಸ್ ಡೇ ದಿನ ಪ್ರಪೋಸ್ ಮಾಡೋದನ್ನ ನೋಡೋದು ಎಷ್ಟು ಜನಕ್ಕೆ ಅದೃಷ್ಟ ಸಿಕ್ಕಿರುತ್ತೆ? ಏ, ಏನಮ್ಮ ಸುಮ್ಮನೆ ಇರೋದು?
ಒಂದ್ ನಿಮಿಷ, ಒಂದ್ ನಿಮಿಷ. ಆ, ಅಪ್ಪ, ನೀವು ಅಮ್ಮಂಗೆ ವ್ಯಾಲೆಂಟೈನ್ಸ್ ಡೇ ದಿನ ತಾನೇ ಪ್ರಪೋಸ್ ಮಾಡಿದ್ದು? ಈಗ ನೀವಿಬ್ರು ಮದ್ವೆ ಆಗಿಲ್ಲ.
ಏನ್ ಹೇಳ್ತಿದ್ಯಾ?
ಅಯ್ಯೋ, ಆಗಿಲ್ಲ ಅಂತ ಅನ್ಕೊಳ್ಳಿ. ಈಗ ವ್ಯಾಲೆಂಟೈನ್ಸ್ ಡೇ ದಿನ ಅಮ್ಮಂಗೆ ಯಾವ ರೀತಿ ಪ್ರಪೋಸ್ ಮಾಡಿದ್ರು, ಇವತ್ತು ನಮ್ಮೆಲ್ಲರ ಮುಂದೆ ನೀವು ತೋರಿಸ್ಬೇಕು.
ಬೇಕಾ ಈಗ?
ಬೇಕು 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 ಬೇಕು.
ಸಂಗೀತ.
ರೀ, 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 ಬೇಡ.
ಒಂದು ಒಂದು ನಾಗೋ, ಅವಾಗ ಕರೆಕ್ಟಾಗಿ ಮಾಡಿದ್ದೆ ನಾಗೋ. ಸಂಗೀತ ಆಗಿ ತಿಳ್ಕೊಂಡಿದ್ದೆ ಅಲ್ವಾ ಅವಾಗ ಹೊಸ ಆಟಲ್ಲಿ?
ಅಯ್ಯೋ, ಬೇಡ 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 ಬೇಡ. ರೀ, ಸುಮ್ಮನಿರಿ ನೀವು, ನಂಗೆ ತುಂಬಾ ನಾಚಿಕೆ.
ಓಕೆ, ದೇವಿ ನಿಲ್ಸ್ಕೊಳ್ಳಿ.
ಸಾಂಗ್ ಬಿಟ್ಟು ಪ್ಲೇ ಮಾಡ್ದ. ಪ್ಲೇ ಮಾಡಕ್ ಮುಂಚೆ ಯಾವಾಗ ಕೊಟ್ಬಿಡೋರು.
ಹಾ, ಹಂಗಂದ್ಬಿಟ್ಟು ಅದು ಕೊಟ್ಟ ತಕ್ಷಣ ಓ ಅಂತೀರ. ಓ ಅಂದ್ಮೇಲೆ ನೆಕ್ಸ್ಟ್ ಡೇ ಸುಮ್ಮನೆ ಪ್ರಮುಖ ಓ ಅಂದ್ಮೇಲೆ ಕೂತ್ಕೊಂಡ್ರಿ ಸರ್. ಕೂತ್ಕೊಂಡು ಆ ಮಾತು ಮನ್ಸಾರೆ
ಚಂದು, ಎಷ್ಟಾಯ್ತು ನಿನಗೆ? ನೂರು ರೂಪಾಯಿ ಜಾಸ್ತಿ ಆಯ್ತಾ? ಜಾಸ್ತಿ ಆಯ್ತಾ, ನೂರು ರೂಪಾಯಿ ಆಯ್ತಾ?
ಓಡ್ಬಿಟ್ರಿ. ಎಗ್ರು ಓಡಬೇಕು ಇಬ್ರು. ಓಡೋಗಿ ರಪ್ಪದ ಎಳ್ಕೊಂಡ್ಬಿಡ್ತೀವಿ, ನಿಂತೀರ, ಎಲ್ಲಾರು ಚಪ್ಪಾಳೆ.
ಓಕೆ.
ಓಕೆ, ಹಿಂಗೆ ಚಪ್ಪಾಳೆ ತಟ್ಬಿಡಿ.
ನೀನು ಎಷ್ಟು
ಓಡೋ ಟೈಮ್ಗೆ ಶುರು ಮಾಡಿ ಬಂದು ನಿಲ್ಲೋ ತನಕ ಚಪ್ಪಾಳೆ
ಓಡೋ ಟೈಮ್ಗೆ
ನಾನು ಆಮೇಲೆ ಕೇಳಿ ಕಟ್ತೇನೆ.
ತಟ್ತಾನೆ ಇರಿ.
ಏ, ಫಸ್ಟ್ ಯಾರು?
ಓಕೆ, ಟೇಕ್ ಹೋಗೋಣ. ಅಮ್ಮ ಒಂಚೂರು ಹಿಂದೆ ಇರು ಭೂಮಿ ಸ್ವಲ್ಪ.
ಅಲ್ಲ, ದೇವಿನ ವಲ್ಲಪ್ಪ ಬಿಡ್ತಾರೆ.
ಅಪ್ಪನ
ಭೂಮಿ ಮುಂದೆ ಒಂಚೂರು.
ಓಕೆ, ಸಾಕಿಷ್ಟು.
ರೈಟ್ ಬರೋ.
ಅಪ್ಪನ ಮುಂದೆ ಬಿಡ್ತಾರೆ, ನಾನು ಹುಡುಗ ಅಪ್ಪನ ಮುಂದೆ ಬಿಡ್ತೀನಿ.
ರೆಡಿ, ಓಕೆ.
ಅಮ್ಮ ಒಂಚೂರು. Ready, take roll.
ಏನು ಇವಾಗ? ಓ ಕಿರ್ಸೋದು ಕಂಟಿನ್ಯೂಟಿ ಅಲ್ಲಿಂದ.
ರೆಡಿ, ಕಂಟಿನ್ಯೂ. ನಾಚಿಕೆ ಆಗುತ್ತೆ ಅಂತ ಹೇಳಿದ್ರೆ ಓ ಅಂತ ಆಯ್ತು.
ನಾಚಿಕೆ ಆಗುತ್ತೆ.
ಸರಿ, ಸರಿ,
ರೆಡಿ.
ರೋಲಿಂಗ್.
ಆಕ್ಷನ್.
ನನ್ಗೆ ನಾಚಿಕೆ ಆಗುತ್ತೆ.
ನಾಚಿಕೆ.
ಅಪ್ಪ ಪ್ರಪೋಸ್.
ಲೇಟ್ ಆಯ್ತು, ಲೇಟ್ ಆಯ್ತು ಅಪೇಕ್ಷಾ.
ಲೇಟ್ ಆಗೋಯ್ತು. ಹ್ಮ್.
ಅವ್ನ ಕೆಲಸ ಮಾಡ, ಏನ್ ಗೊತ್ತಿಲ್ಲಮ್ಮ, ನೀನು ಅವ್ನ ನಿಲ್ಸೋದಕ್ಕೆ ಕಾಯ್ಬೇಡ, ನೀನೇ ನಿಲ್ಸು. ಏ, ನಿಲ್ಸು, ನಿಲ್ಸು, ನಿಲ್ಸು. ಮಾಡ್ಬಿಡು ಅಷ್ಟೇ.
Ready.
Rolling.
Roll.
Rolling.
Action.
ನಂಗ್ ನಾಚಿಕೆ ಆಗುತ್ತೆ. ಏ, ಅಪ್ಪ ತಗೊಳ್ಳಿ, ಪ್ರಪೋಸ್ ಮಾಡಿ. ಹ್ಮ್. ಹೋಗಿ ಬನ್ನಿ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ sir. Roll.
Rolling. Rolling.
Action.
ನಂಗ್ ನಾಚಿಕೆ ಆಗುತ್ತೆ. ಏ, ಒಂದ್ ನಿಮಿಷ, ಒಂದ್ ನಿಮಿಷ. ಅಪ್ಪ ತಗೊಳ್ಳಿ, ಪ್ರಪೋಸ್ ಮಾಡಿ. ಹ್ಮ್.
ಅಪ್ಪ ಬನ್ನಿಪ್ಪ.
ಬನ್ನಿಪ್ಪ. ತಗೊಳ್ಳಿ, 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 ತಗೊಳ್ಳಿ.
ಗುಡ್ ಲಕ್ ಬಾ.
ಯಾಕೆ?
ಪ್ರಪೋಸ್ ಮಾಡಿದ್ದ ಅಂತಾನೆ ಅವತ್ತು ಸಾಂಗ್ ಹಾಕ್ಬಿಟ್ಟು ನಾನು ಪ್ರಪೋಸ್ ಮಾಡಿದ್ದೆ.
ಏ, ಅಲ್ಲಿಂದ ಚೆನ್ನಾಗಿ ಓ ಎಲ್ಲರೂ ಓದ್ಬೇಕು.
ಸರ್, ಇಲ್ಲೇ ಮಿಸ್ ಆಯ್ತು.
ಸರ್.
ಮೊಬೈಲ್.
ಮೊಬೈಲ್ ಕೇಳಿದಾಗ ಇಮಿಡಿಯೇಟ್ ಮೊಬೈಲ್ ಯಾಕೆ ಅಂದಾಗ ಆ song- ಓ ತಗೊಳ್ಳಿ. ಅದು
ಸರಿ ಸರಿ.
ಮೊಬೈಲ್ ಕೊಡು.
ಏನಕ್ಕೆ ಮೊಬೈಲ್?
ಅವತ್ತು ಸಾಂಗ್ ಹಾಕ್ಬಿಟ್ಟು ಪ್ರಪೋಸ್ ಮಾಡಿದ್ದ ಅಂತಾನೆ, ಮೊಬೈಲ್ ಕೊಡು.
ಓ ತಗೊಳ್ಳಿ.
ಸಂಗು.
ಎಲ್ಲರೂ ಕೇಳಿಲ್ಲ, ಸಂಗು ಅಂದ ತಕ್ಷಣ ಎಲ್ಲರೂ ಒಟ್ಟಿಗೆ ಅಟ್ ಎ ಟೈಮು.
ಸಂಗು.
ಸಂಗು.
ಅದು.
ನಿನಗೆ ಈ ಸಾಂಗ್.
ಆ ಸಾಂಗ್ ಅದು ತಗೊಳ್ಳಿ.
ಹಾ, ತಗೊಳ್ಳಿ, ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ.
ಸಂಗು, ಸಂಗು, ನಿನಗೆ ಈ ಸಾಂಗು ಸಾಂಗು ಪ್ಲೇ ಮಾಡ್ಬಿಟ್ಟು ಅಲ್ಲಿ ಕೊಟ್ಬಿಟ್ಟು.
ಅಲ್ಲಿಂದ ಮಾಡಿ, ಅಲ್ಲಿಂದ ಮಾಡಿ.
Ready.
ಸಂಗುವಿಂದ ಮಾಡಿ. ಕಂಟಿನ್ಯೂ ಮಾನಿಟರ್ ಆಕ್ಷನ್.
ಹಾ.
ಸಂಗು.
ಸಂಗು.
ನಿನಗೆ ಈ ಸಾಂಗು.
ಸಾಂಗು. ಆ, ಒಳ್ಳೆ ಹಾಡು ಬಂತು ಅಂತ. ಹಾ.
ಸಂಗೀತ.
ಅಜ್ಜಿ.
ಆ, ಸಂಗು.
ಇಲ್ಲ.
ನಾನು ನಿನ್ನ ಮನ್ಸಾರೆ ಇಷ್ಟಪಡ್ತೀನಿ. ಇಲ್ಲಿ ನನಗೆ
ನಂಗೂ ಇಷ್ಟನೇ. ಮನೇಲಿ ಅಮ್ಮ, ತಮ್ಮ, ತಮ್ಮಂದ್ರು ಎಲ್ಲ ಇದ್ದಾರೆ. ಅವ್ರನ್ನು ನೀವು ಒಪ್ಪಿಸ್ಬೇಕು. ಹ್ಮ್?
ಬಿಡು, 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 ಬಿಡು. ಹೋಗಿ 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 ಹೋಗಿ. ಅಲ್ಲಿ ಅಲ್ಲಿ ಹಾಕು, ಅಲ್ಲಿ ಹಾಕು. ಹಾ, ಬನ್ನಿ ಬನ್ನಿ ಬನ್ನಿ. ಚಪ್ಪಾಳೆ ತಟ್ತಾ ಇರ್ತೀರ ಎಲ್ಲರೂ, ಚಪ್ಪಾಳೆ ತಟ್ತಾ ಇರ್ತೀರ.
ಅಲ್ಲೇ ಬಿಡಿ, ಅಲ್ಲೇ ಬಿಡಿ, ಅಲ್ಲೇ ಬಿಡಿ. ಡ್ಯಾನ್ಸ್ ಕೊಡಿಸಿ. ಹಿಂಗ್ ಬನ್ನಿ, ಡ್ಯಾನ್ಸ್ ಕೊಡಿಸಿ.
ನೀವ್ ಆ ಕಡೆಯಿಂದ ಅವ್ರು ನೆಕ್ಸ್ಟ್
ಹಾ. ಅಷ್ಟು ಆ, ಇರಿ, ಒಂದು ಎಂಟು ಕೊಡೋಣ ಅದಕ್ಕೆ. ಹಂಗೆಲ್ಲ ಇದು ಮಾಡಿದ್ರೆ ಇದು ಮಾಡಿದ್ರೆ ಆ, ನೀನಮ್ಮ ಅಪೇಕ್ಷಾ. ಆ, ಇದು ನೀನಮ್ಮ, ನೀನೇಂತ ಹೇಳ್ತೀಯ? ಆ, ಬೇಡ, ನೀನ್ ಬೇಡ.
ನೀವು ಹೇಳ್ತೀರ. ಆ, ಅಮ್ಮ, ಅಪ್ಪ ಪ್ರಪೋಸ್ ಮಾಡಿದಾಗ ಒಂದು ಹತ್ತರಿಂದ ಹದಿನೈದು ಜನ ಇದ್ರ?
ನಾವು
ಮುನ್ನೂರ ಐವತ್ತು ಜನ ಇದ್ದಿದ್ದು.
ಮುನ್ನೂರ ಐವತ್ತು ಜನ ಇದ್ದಿದ್ದು ಗೊತ್ತಾ?
ಏನ ಮುನ್ನೂರ ಐವತ್ತು ಜನ. ಅವರು ಜನರಾಗಿ ಮುನ್ನೂರ ಐವತ್ತು ಜನ ಕಾಲೇಜ್ ಬಿಡೋ ಟೈಮ್ ಕರೆಕ್ಟ್ ಆಗಿ ಗ್ರೌಂಡ್ ಮಧ್ಯದಲ್ಲಿ ಪ್ರಪೋಸ್ ಮಾಡಿದ್ದು.
ನಿಮ್ದು ಹೇಳ್ತಾ ಇದ್ದೀರಾ?
ಹಂಗಂತ ಹೇಳ್ತೆ, ಹಂಗ ಹೇಳಿದ್ರೆ ಹೇಳಿದ್ರು ಓ ಅಂತೀರ. ಇದು ಎಂಡ್.
Okay.
ಇದು ಎಂಡ್. ಗ್ರೌಂಡ್ ಗ್ರೌಂಡ್ ಮಧ್ಯದಲ್ಲಿ ಮುನ್ನೂರ ಐವತ್ತು ಜನ ಮುಂದೆ
ಪ್ರಪೋಸ್ ಮಾಡಿದ್ದು.
ಮುನ್ನೂರ ಐವತ್ತು ಜನ ಮುಂದೆ.
ಮುನ್ನೂರ ಐವತ್ತು ಜನ ಮುಂದೆ ಪ್ರಪೋಸ್ ಮಾಡಿದ್ದು.
ಪ್ರಪೋಸ್ ಮಾಡಿದ್ದ ಗೊತ್ತಾ?
ಅಷ್ಟು. Okay.
Ready.
Okay, roll roll. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಆಕ್ಷನ್!
ಆಹಾ.
ಚಪ್ಪಾಳೆ.
ಬಂಗಾರಮ್ಮ.
ಅಯ್ಯೋ, ಏನು?
ಫುಲ್ ಖುಷಿನಾ?
ಮತ್ತೆ ಆಗದೆ ಇರುತ್ತಾ?
ಇದೇ ತರ ನಾನು ನನ್ನ ಹೆಂಡತಿ ಭೂಮಿ ಇದ್ರೆ ಓವರ್ ಆಗಿ ಚಿಕ್ಕವರು ದೊಡ್ಡವರು ಅನ್ನೋ ಇಲ್ಲದೆ ಈ ತರ ಎಲ್ಲ ಮಾಡ್ತೀಯಲ್ಲ ಅಂತ ನನಗೆ ಬಿಲ್ಡಪ್ ಕೊಡ್ತೀಯಲ್ಲ, ಈಗ ನಿಂಗೇನ್ ಅನ್ಸಲ್ವಾ?
ನನ್ನ ಮಗಳು ಅಳಿಯ ಏನ್ ಮಾಡಿದ್ರು ನಂಗೆ ಇಷ್ಟಾನೇ.
ಆಹಾ.
ಏ ಅಜಿತ, ನಿಮ್ಮಿಬ್ರದ್ದು ಏನು ಸೆಲೆಬ್ರೇಷನ್ ಇಲ್ವೇನೋ?
ಹಾ. ಏನ್ ಸೆಲೆಬ್ರೇಷನ್ ಅಮ್ಮ?
ಏ, ಏನು ಈ ರೀತಿ ಕೇಳ್ತಿದ್ಯಾ? ಅ,
ಓ.
ಏ, ಜೋರಾಗಿ ಹೇಳಿ.
ಹೌದಾ?
ಹಾ.
ಆ,
ಏನ್ ಸೆಲೆಬ್ರೇಷನ್ ಅಮ್ಮ? ಅಲ್ಲಿಂದ continue. Ready, roll.
Rolling.
Action.
ಏನ್ ಸೆಲೆಬ್ರೇಷನ್ ಅಮ್ಮ?
ಏ ಪೆದ್ದ, ಏನೋ ಹೀಗ್ ಕೇಳ್ತೀಯಾ? ವ್ಯಾಲೆಂಟ್ ಏ ಪೆದ್ದ, ಏನೋ ಹೀಗ್ ಕೇಳ್ತೀಯಾ? ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಕಣೋ.
ಓ, ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ನಂಗೆ ಗೊತ್ತಾಗಿಲ್ಲ ನೋಡು. ಅದು ನಾನು ಭೂಮಿ, ಆ, ಭೂಮಿ ನಾನು, ನಾನು ಭೂಮಿ, ಭೂಮಿ ನಾನು, ನಾನು ಭೂಮಿ, ಭೂಮಿ ನಾನು.
ಹಾ. ಏಯ್, ಏನು ಅದು ನಾನು ಭೂಮಿ ನಾನು ಭೂಮಿ ನಾನು ಭೂಮಿ ಅನ್ಕೊಂಡು? ನೀನು ಭೂಮಿ ಏನು ಹೇಳು.
ಅ, ಅಮ್ಮ, ನಮ್ದು complete in and out traditional. ನಾನು ಡ್ಯೂಟಿಯಿಂದ ಬರ್ತಿದ್ದಂಗೆ ಇಬ್ರು ದೇವಸ್ಥಾನದಲ್ಲಿ ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡ್ಕೋತಾ ಇದೀವಿ. ಹಾ?
ಏ ಸೂಪರ್ ಕಣೋ, ಜಾಣ ನನ್ ಮಗ.
ಅಮ್ಮ, ಅಪ್ಪಂಗೆ ತಿನ್ಸು.
ಹಾ, ತಗೊಳ್ರಿ.
ಚಪ್ಪಾಳೆ.
ಚಪ್ಪಾಳೆ.
ಭೂಮಿ ಅಜಿತ್
ಭೂಮಿ ಅಜಿತ್ ಎಕ್ಸ್ಟೆಂಡ್.
ಭೂಮಿ ಅಜಿತ್ ಎಕ್ಸ್ಚೇಂಜ್. ಏ ಇಲ್ಲ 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 ಇಲ್ಲ.